ಅದು ಪಟ್ಟಣದಲ್ಲಿ, ಮೈಸೂರು ಪಟ್ಟಣದಲ್ಲಿ ದೊಡ್ಡ ಶ್ರೀಮಂತರು, ದೊಡ್ಡ ಡಾಕ್ಟ್ರು, ಪ್ರತಿಷ್ಠಿತವಾದಂಥ ವೈದ್ಯರು. ಒಬ್ಬಳೇ ಮಗಳು, ಮುದ್ದಾಗಿ ಸಾಕಿದ್ರು, ಕಾಲೇಜಿಗೆ ಹೋಗ್ತಿದ್ಲು. ಯಾರೋ ಒಬ್ಬ ಬಡ ಹುಡುಗನ ಪ್ರೀತಿ ಮಾಡಿದ್ಲು. ಇಬ್ರು ಮದುವೆ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿದ್ರು. ಡಾಕ್ಟರ್ ಮಗಳು ಅವ್ರ ಅಪ್ಪನಿಗೆ ಹೇಳಿದ್ಲು, ಅಪ್ಪ ನಾನು ಒಂದು ಹುಡುಗನ ಪ್ರೀತಿ ಮಾಡಿದ್ದೀನಿ, ಅವನನ್ನೇ ಮದುವೆ ಆಗ್ತೀನಿ ಅಂತ. ಡಾಕ್ಟರ್ ಹೇಳಿದ್ರು, ಮಗಳೇ ನನಗೆ ಗೊತ್ತು ನೀನು ಯಾರನ್ನ ಪ್ರೀತಿ ಮಾಡ್ತಿದ್ದಿ ಅಂತ ಗೊತ್ತು, ಅವನ ಬಗ್ಗೆ ಎಲ್ಲ ವಿಚಾರಿಸ್ತೆ ನಾನು, ತುಂಬಾ ಬಡವ, ಅವರ ಕುಟುಂಬ ಸರಿ ಇಲ್ಲ, ಅವ್ರ ತಂದೆ ತಾಯಿ ಸರಿ ಇಲ್ಲ, ನೀನು ಅವ್ರ ಮನೇಲಿ ಬಾಳ್ಲಿಕ್ಕೆ ಸಾಧ್ಯ ಇಲ್ಲ, ಬೇಡ ಅಂತ. ಅದು ನನ್ನ ನಿರ್ಧಾರ, ನಾನು ಪ್ರೀತಿ ಮಾಡಿ ಮದುವೆ ಮಾಡ್ಕಂತೀನಿ. ಇಲ್ಲ ಬೇಡ ಮಗಳೇ, ನನ್ನ ಮಾತು ಕೇಳು ಅಂದ್ರು ಅವರು. ದೊಡ್ಡಪ್ಪ ನನಗೀಗ 20 ವರ್ಷ, 18 ವರ್ಷ ಆದ್ಮೇಲೆ ಮುಗಿದೋಯ್ತು ನೋಡಿ ಎಂಥ ಸ್ಥಿತಿ ಬಂತು ಈಗ ಅಪ್ಪ ಅವನಿಗೆ. 18 ದಾಟದ್ಮೇಲೆ ಅವ್ರು ಇಷ್ಟ ಅಂತ ಬಿಡ್ಬೇಕು, ನಮ್ಮ ಇಷ್ಟ ಬಂದಾಗ ಮದುವೆ ಆಗ್ತೀವಿ. ಆಯ್ತು ಮಾಡ್ಕೊ ಹೋಗಿ ನೀನು ಹಣೆ ಬರ ಅಂದ್ರು. ಮದುವೆ ಮಾಡ್ಕೊಂಡು ಸುತ್ತಾಡಿದ್ರು KRS ಎಲ್ಲ ಆದ್ಮೇಲೆ ಆ ಹುಡುಗ ಮನೆ ಕರ್ಕೊಂಡು.